Hi, hello, welcome to my channel Aase serial. ಇವತ್ತಿನ ಸಂಚಿಕೆ ಏನಾಗೈತೆ, ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಆಸೆ ಸೀರಿಯಲಲ್ಲಿ ಮೀನಾ ಅಡುಗೆ ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಅಡುಗೆ ಮಾಡುವಾಗ ಅಜ್ಜಿ ಬಂದು ಬರ್ತಾಳೆ. ಅವಾಗ ಬಂದಮೇಲೆ ಅಜ್ಜಿ ನೀನು ಒಂದು ಟೀ ಮಾಡಿಕೊಡ್ತೀನಿ, ಸ್ವಲ್ಪ ನೀ ಕೂತ್ಕೋರಿ ಇಲ್ಲೇ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಏನು ಬೇಡ, ನಾನೇ ಮಾಡಿಕೊಡ್ತೀನಿ ನಿನಗೆ, ನನ್ನ ಕೈಯಲ್ಲಿ ಯಾವಾಗಲಾದರೂ ಕುಡ್ದೀಯ, ನನ್ನ ಕೈಯಲ್ಲಿ ರುಚಿ ಚೆನ್ನಾಗಿರುತ್ತೆ, ನಾನು ಮಾಡಿಕೊಡ್ತೀನಿ ನಿನಗೆ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಬೇಡ ಅಜ್ಜಿ, ಮತ್ತೆ ಯಾರಾನ ಅತ್ತೆ ನೋಡಿದ್ರೆ ನನ್ನ ಬೈತಾಳೆ, ಬೇಡ ನಾನೇ ಮಾಡ್ಕೊಡ್ತೀನಿ ನಿನಗೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹೇಳಿದ ಮೇಲೆ ಅಜ್ಜಿ ಅಂತಿರ್ತಾಳೆ, ಯಾಕೆ ಎಲ್ಲ ಕೆಲಸ ನೀನೇ ಮಾಡ್ತಾ ಇರ್ತೀಯ, ಅವ್ರು ಇದ್ದಾರಲ್ವ, ನಿಮ್ಮ ಅತ್ತೆ ಇದ್ದಾಳಲ್ವ, ಅವ್ರನ್ನ ಮಾಡಿದ್ರೆ ಮಾಡು ಅಂತ ಹೇಳಿದ್ರೆ ಆಗೈತಲ್ವ, ನೀನು ಸುಮ್ಮನೆ ಇರೋಂಗಿಲ್ಲ, ಅವರೆಲ್ಲ ಹೀಗೆ ಮಾಡ್ತಾ ಇರ್ತಾರೆ, ನೀನು ಮಾಡೋಕೆ ಹೋಗಬೇಡ, ಅವ್ರು ಮಾಡಂತೇಳು ಅಂತ ಅಜ್ಜಿ ಬೈತಾ ಇರ್ತಾಳೆ. ಯಾವಾಗಲೂ ಹೀಗೆ ಮಾಡದೇ ಇದ್ದರೆ ಹೇಗೆ, ನೀನು ತುಂಬ ಪಾಪ ಕಷ್ಟ ಬೀಳ್ತಾ ಇದೆಯಲ್ಲ ಭಾರ್ಯ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಇದು ಬೇಜಾರಾಗ್ತಾ ಇರ್ತಾಳೆ. ನೀವು ಮನೆಯಲ್ಲೇ ಮಕ್ಕಂಡ್ರೆ ಆಗೈತಲ್ಲ, ಹೊರಗಡೆ ಯಾಕೆ ಸುಮ್ಮನೆ ಹೋಗಿ ಮಕ್ಕಂತಿರ್ತೀರ, ನಾವು ಒಳಗಡೆ ಮಕ್ಕಂತೀವಿ ಅಂತ ಹೇಳಿ ಮಕ್ಕಂಡ್ರೆ ಆಯ್ತಲ್ಲ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಹೋಗ್ಲಿ ಬಿಡಿ ಅಜ್ಜಿ, ಎಲ್ಲ ಯಾರಾದರೂ ಎಲ್ಲಾನು ಮಕ್ಕಂಡ್ಲಿ ಬಿಡಿ, ನಮಗೆ ಹೊರಗೆ ಮಕ್ಕಂಡ್ರೆ ಚೆನ್ನಾಗಿರುತ್ತೆ ನಮಗೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹಾಗಲ್ಲಿ ನೀವು ಹಾಗೆ ಹೊರಗಡೆ ಮಕ್ಕಂತ ಇದ್ದರೆ ಮಗು ಯಾವಾಗ ಬರುತ್ತೆ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಆಗ ಮೀನಾ ಅದು ನಾಚಿಕೆ ಆಗುತ್ತೆ. ನಾಚಿಕೆ ಆದಮೇಲೆ ಇವರು ಮನೋಜು ರೋಹಿಣಿ ಆಫೀಸಿಗೆ ಹೋಗ್ತಾರೆ ಕೆಲಸ ಮಾಡೋಕೆ. ಅಲ್ಲಿಗೆ ಹೋದ್ಮೇಲೆ ಇದು ಮನೋಜ್ ಒಂದು ಬಿಸ್ನೆಸ್ ಇಡ್ಬೇಕಂತ ಇದ್ದಾನಲ್ಲ, ಅದನ್ನು ನೋಡೋಕೆ ಹೋಗಿ ಎಲ್ಲ ನೋಡ್ತಾ ಚೇರು ಎಲ್ಲ ನೋಡ್ತಾ ಎಲ್ಲ ತಗೊಂಬರ್ತಾರೆ. ತಗೊಂಬಂದ್ಮೇಲೆ ಇನ್ನೇನು ಇದು ಯಾವುದು ಬಿಸ್ನೆಸ್ ಮಾಡೋ ಮ್ಯಾನೇಜರ್ ಹೇಳ್ತಾನೆ, ಇನ್ನೇನಪ್ಪ ಇನ್ನು 2 ದಿವಸದಲ್ಲಿ ಪೂಜೆ ಮಾಡಿಬಿಡ್ರಿ, ಚೆನ್ನಾಗಿ ಮಾಡಿರಿ ಅಂತ ಮ್ಯಾನೇಜರ್ ಹೇಳ್ತಾ ಇರ್ತಾನೆ. ಹೇಳಿದ ಮೇಲೆ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆಗ ನೈಟ್ ಆಗಿಬಿಡುತ್ತೆ. ನೈಟ್ ಆದಮೇಲೆ ಎಲ್ಲರೂ ಊಟ ಮಾಡಿ ಮಲ್ಕೊಂಬಿಟ್ಟಿರ್ತಾರೆ. ಮಲ್ಕೊಂಡ್ಮೇಲೆ ಮನೋಜು ನನ್ನ ಬೆಡ್ರೂಮಲ್ಲಿ ನಾನು ಮಕ್ಕಂತೀನಿ ಅಂತ ಮನೋಜು ಮುಂಚೆ ಹೋಗಿ ಮಕ್ಕಂತಿರ್ತಾನೆ. ಮಕ್ಕಂಡ್ಮೇಲೆ ರೋಹಿಣಿ ಬಂದು ಏನು ಮಾಡ್ತೀ ಮನೋಜು ಅಂತ ಕೇಳ್ತಾ ಇರ್ತಾನೆ. ಏನು ಮಾಡಲಿ, ಮಲ್ಕೊಂಡಿದ್ದೀನಿ ಕಾಣುವಲ್ಲ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಅಜ್ಜಿ ಏನು ಹೇಳಿದಾರೋ ನೆನಪೈತಾ ನಿನಗೆ ಅಂತ ಹೇಳ್ತಾ ಇರ್ತಾಳೆ. ಓ ಹೌದಲ್ವಾ, ಆಯ್ತು ಬಿಡು, ಯಾವುದೋ ಒಂದು ಸುಳ್ಳು ಹೇಳ್ಬಿಡು, ಏನೋ ಆಗೈತೆ ಅಂತ ಅದು ಇದು ಅಂತ ಹೇಳ್ಬಿಡು ನೀನೇ ಅಂತ ಮನೋಜ್ ಹೇಳ್ತಾ ಇರ್ತಾನೆ ರೋಹಿಣಿಗೆ. ಆಗಲ್ಲ ಏನಾಕ್ಕಲ್ಲ, ಹೊರಗಡೆ ಮಲ್ಗೋಣ ಬಾ ಅಂತ ರೋಹಿಣಿ ಕರ್ತಾ ಇರ್ತಾಳೆ. ನಾನು ಬರೋಕ್ಕಲ್ಲ, ನನಗೆ ಇಲ್ಲೇ ಚೆನ್ನಾಗಿ ನಿದ್ದೆ ಬರುತ್ತೆ, ನಾನು ಹೊರಗಡೆ ನಿದ್ದೆ ಬರೋಕ್ಕಲ್ಲ ನನಗೆ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಆಗಲ್ಲ ಏನಾಕ್ಕಲ್ಲ, ಹೊರಗಡೆ ಹಾಲಲ್ಲಿ ಮಕ್ಕವನ ಬಾ ನಾವು ಅಂತ ರೋಹಿಣಿ ಕರ್ಕೊಂತ ಹೋಗ್ತಾಳೆ. ಆಗ ಅವ್ರು ಬರೋಕ್ಕಲ್ಲ. ಆಮೇಲೆ ಸೂರ್ಯ ಬಂದು ಗಲಾಟೆ ಮಾಡ್ತಿರ್ತಾನೆ. ಓ ಬಾ ಬಾ ಹೊರಗೆ ಬಾ, ನೀವು ಹೊರಗೆ ಬರ್ರಿ ಅಂತ ಕಿರ್ಚ್ತಾ ಇರ್ತಾನೆ. ಕಿರ್ಚ್ತಾ ಇದ್ದಾಗ ಆವಾಗ ಮನೆ ಎಲ್ಲರೂ ಬರ್ತಾರೆ. ಏನು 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 ಕಿರ್ಚ್ತಾ ಇದ್ದೀರ, ಏನಾಗಿದೆ ಅಂತ ಮನೆಯೆಲ್ಲರೂ ಕೇಳ್ತಾ ಇರ್ತಾರೆ. ಏನಿಲ್ಲ ನೋಡು ಅಜ್ಜಿ, ನೀನು ಹೇಳ್ದಲ್ಲ ಇಲ್ಲೇ ಒಳಗೆ ಮಕ್ಕ ಅಂತ ಬೆಡ್ರೂಮಲ್ಲಿ, ಇವ್ರು ನೋಡು ಮತ್ತೆ ಮಕ್ಕಂಡಿದ್ದಾರೆ ಹೇಳಿದ್ರು ಕೂಡ ಅಂತ ಇವರು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಏನಾಯಿತು, ಆಯಿತು ಅವರು ಹೊರಗಡೆ ಮಕ್ಕಂತಾರೆ, ನೀವು ಇಲ್ಲೇ ಮಕ್ಕರಿ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ.
ಅಜ್ಜಿ ಅಂತಾಳೆ, ಮನೋಜ ನೀವು ಹಾಲಲ್ಲಿ ಮಕ್ಕಾರೆ ಅಂತ ಹೇಳ್ತಾ ಇರ್ತಾಳೆ. ಅಜ್ಜಿ ನನಗೆ ನಿದ್ದೆ ಬರಲ್ಲ, AC ಇಲ್ಲಲ್ಲ, ನನಗೆ ನಿದ್ದೆ ಬರಲ್ಲ, ನನಗೆ ನಿದ್ದೆನೇ ಬರೋಕ್ಕಲ್ಲ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಆಗಲ್ಲ ಏನು ಹಾಕಲ್ಲ, ಏನು ಇಲ್ಲ ಹಾಕಲ್ಲ, ಹೋಗು ಹಾಲಲ್ಲಿ ಮಕ್ಕ ಹೋಗು, ಅವ್ರು ದಿನ ಸೂರ್ಯ ಮೀನಾ ಮಕ್ಕಂತಿದಾರಲ್ವ, ಅವ್ರು ಹೇಗೆ ಮಕ್ಕ ಹೋಗು ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅಜ್ಜಿ ಅಂತ ಹೇಳ್ತಾ ಇರ್ತಾನೆ. ಸಾಕು ಹೋಗು, ಸುಮ್ಮನೆ ಹೋಗು, ಅವರಲ್ಲಿ ಒಳಗಡೆ ಮಕ್ಕಂತಾರ ಅಂತ ಅಜ್ಜಿ ಬೈತಾಳೆ. ಆಮೇಲೆ ಶ್ರುತಿ ಅಂತಾಳೆ, ನಮ್ಮ ಅಮ್ಮನಿಗೆ ಎಲ್ಲ ಒಂದು AC cut ಕಳಿಸ್ತಾಳೆ ಅಂತ ನಮ್ಮಮ್ಮ ಶ್ರುತಿ ಅಂತ ಇರ್ತಾಳೆ. ಹಾಗಲ್ಲ ಏನು ಬೇಡ, ಯಾರ ಪಾಟಿಗೆ ಅವರು ಏನೇನು ಬೇಕಂದಾಗ ನೆನ್ಸ್ಕೊಂಡು ಮಾತಾಡೋದಲ್ಲ ಇದು, ಮನೆಗಳ ಸಂಸಾರ ಅಲ್ಲ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ ಅಜ್ಜಿ. ಹೇಳಿದಾಗ ಆಗ ಶಾಂತಿ ಅಂತಾಳೆ, ಅತ್ತೆ ಹೊರಗಡೆ ಮಕ್ಕಂಡ್ರೆ ಅವ್ರು ಕರ್ರಗಾಗಿ ಚಿಕ್ಕೋತಾರೆ ಅತ್ತೆ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಸಾಕು ಬಾಯಿ ಮುಚ್ಚು ನೀನು, ಸೂರ್ಯ ಮೀನ ಕಷ್ಟ ಹಾಕಲ್ಲ ಮತ್ತು ಅವ್ರು ಕರ್ರಗೆ ಹಾಕಲ್ಲ ಅಂತ ಶಾಂತಿನೇ ಬೈತಾ ಇರ್ತಾಳೆ ಅಜ್ಜಿ. ಆಗ ಸಾಕು ಸಾಕು ಎಲ್ಲರೂ ಹೋಗಿ ಮಕ್ಕರು ಇರ ಅಂತ ಅಜ್ಜಿ ಹೇಳ್ತಾಳೆ. ಹೇಳಿದ ಮೇಲೆ ಎಲ್ಲರೂ ಹೋಗಿ ಮಕ್ಕಂತಾರೆ. ಆಗ ಮನೋಜು ಹಾಲಲ್ಲಿ ಮಕ್ಕಂಬಕ್ಕೆ ಹೋದರೆ ಪಾಪ ಮನೋಜಿಗೆ ನಿದ್ದೆನೇ ಬರ್ತಿದ್ದಿಲ್ಲ. ಎಲ್ಲ ಒದ್ದಾಡ್ತಾನೆ, ಆಗ ಕುಂದಿರ್ತಾನೆ, ಅಲ್ಲಿ ಹೋಗಿ ನಿಂದಿರ್ತಾನೆ, ವಾಕಿಂಗ್ ಮಾಡ್ತಾನೆ, ಎಕ್ಸಸೈಸ್ ಮಾಡ್ತಾನೆ. ಆದರೂ ಮನೋಜಿಗೆ ನಿದ್ದೆ ಬರ್ತಾ ಇಲ್ಲ. ಬಾ ಮನೋಜ್ ಮಲ್ಕೋ ಅಂತ ರೋಹಿಣಿ ಕರಿತಾ ಇರ್ತಾಳೆ. ಯಾವುದೋ ಒಂದು ನೆಪನೇ ಹೇಳಿ ಹಾಗೆ ಮ್ಯಾನೇಜ್ ಮಾಡಿ ರೋಹಿಣಿ ಮಲ್ಕೋ ಬಾ ಅಂತ ಹೇಳ್ತಾ ಇರ್ತಾಳೆ. ಆದರೂ ಮನೋಜಿಗೆ ನಿದ್ದೆನೇ ಬರ್ತಿದ್ದಿಲ್ಲ. ಆವಾಗ ಏನು ಅಲ್ಲ, ನಾವು ಇದೆಲ್ಲ ಆದಮೇಲೆ ಎಲ್ಲ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಒಂದು ಫ್ಲ್ಯಾಟ್ ತಗೋಬೇಕು, ಹಂಗಾದ್ರೆ ನಮಗೆ ಚೆನ್ನಾಗಿರುತ್ತೆ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಅಂತಾಳೆ, ಹೌದು ಕರೆಕ್ಟ್ ನೀನು ಹೇಳಿದ್ದು, ತಗೋಬೇಕು ಇದು ಅಂತ ರೋಹಿಣಿ ಅಂತ ಇರ್ತಾಳೆ. ಅಂದದ ಮೇಲೆ ಪಾಪ ಮನೋಜಿಗೆ ನಿದ್ದೆ ಮಾಡೋಕ್ಕೆ ಬರ್ತಿದ್ದಿಲ್ಲ, ನಿದ್ದೆನೇ ಬರೋಕ್ಕಲ್ಲ AC ಇಲ್ಲದಕ್ಕೆ. ಆಗ ಒದ್ದಾಡ್ತಾ ಇರ್ತಾನೆ. ಏನಾನ ಮಾಡ್ಕೊ ನೀನು ಅಂತ ರೋಹಿಣಿ ಹೇಳಿ ಮಕ್ಕಂಬಿಡ್ತಾಳೆ. ಮಕ್ಕಂಡ್ಮೇಲೆ ಆಗ ಸೂರ್ಯ ಮೀನಾ, ನಾನು ಬೆಡ್ ಮೇಲೆ ಸೂರ್ಯ ನೀನು ಬೆಡ್ ಮೇಲೆ ಮಕ್ಕ, ನಾನು ಕೆಳಗಡೆ ಮಕ್ಕಂಡು ಚಾಪೆ ಹಾಸ್ಕೊಂಡು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹೇಳಿದ ಮೇಲೆ ಸೂರ್ಯ ಬೆಡ್ ಮೇಲೆ ಮಕ್ಕಂತಾನೆ. ಬೇಡ ನಾವಿಬ್ಬರು ಎಲ್ಲಾನ ಮಕ್ಕಮನ, ಕೆಳಗೆ ಮಕ್ಕಮನ ಅಂತ ಕೆಳಗೆ ಮಕ್ಕಂತಾರೆ. ಕೆಳಗೆ ಮಕ್ಕಂಡ್ಮೇಲೆ ಆಗ ಮನೋಜು ಒಂದೊಂದು ಸತಿ ಬಾಗಿಲು ಹೋಗೋಗಿ ಬಾಗಿಲು ತಟ್ತಾ ಇರ್ತಾನೆ. ಏನು ಬೇಕು ಅಂತ ಸೂರ್ಯ ಕೇಳ್ತಾ ಇರ್ತಾನೆ. ಏನಿಲ್ಲ ಚಾರ್ಜಿಂಗ್ ವೈರು ಅಂತ ಒಂದು ಸತ್ಲು ಹೋದಾನೆ. ಆಮೇಲೆ ಮತ್ತೆ ಇನ್ನೊಂದು ಸತ್ಲು ಹೋಗಿ ಮತ್ತು ಸೂರ್ಯ ಮತ್ತೆ ಬಾಗಿಲು ಬಡಿತಾ ಇರ್ತಾನೆ. ಏನು ಮತ್ತೆ ಏನು ತಲೆ ತಿಂತಾ ಇದೀಯ ನೀನು ಅಂತ ಮತ್ತೆ ಬೈದು, ಏನಿಲ್ಲ ಬೆಡ್ಶೀಟು ತಗೊಂಡೋಗ್ತಾ ಇದ್ದೀನಿ ಅಂತ ಮತ್ತೆ ಅವಾಗ ಏನು ತಗೊಂಡೋಗ್ತಾನೆ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆಮೇಲೆ ಬಾಗಿಲು ತಟ್ತಾ ಇರ್ತಾನೆ. ತಟ್ಟಿದ ಮೇಲೆ ಎಲ್ಲಿ ಇದರಲ್ಲಿ ಮೇಕಪ್ ಬಾಕ್ಸು, ಪೌಡರು, ಸೆಂಟು ಎಲ್ಲ ಇದೆ ನೋಡು, ಎಲ್ಲೇ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ತಗೊಂಡೋಗಿ ಇನ್ನು ತಂದೆ ಬರಬೇಡ ನೀನು ಅಂತ ಸೂರ್ಯ ಹೇಳಿ ಅಲ್ಲಿ ಪ್ಯಾಕಿಂಗ್ ಮಾಡಿ ಇಟ್ಟಿರ್ತಾನೆ. ಆಗ ಸುಮ್ಮನೆ ಇರ್ತಾನೆ ಮನೋಜು. ಹೋಗಿ ಹಾಲಲ್ಲಿ ಮಕ್ಕಂತ ಇರ್ತಾನೆ. ಹಾಗೆ ಕುತ್ಕೊಂಡು ನಿದ್ದೆ ಬರೋಕ್ಕಲ್ಲ ಅವನಿಗೆ, ಆದರೆ ಕುಂತ್ಕೊಂಡು ಹಂಗೆ ನಿದ್ದೆ ಮಾಡ್ತಾ ಇರ್ತಾನೆ. ರೋಹಿಣಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾಳೆ.
ಈಗ ಇಲ್ಲಿ ಒಳಗಡೆ ಬೆಡ್ರೂಮಲ್ಲಿ ಸೂರ್ಯ ಮೀನಾ ತುಂಬ ಸಂತೋಷವಾಗಿ ಬೆಡ್ರೂಮಲ್ಲಿ ಮಲ್ಕೊತ ಇರ್ತಾರೆ. ಆಗ ಯಾರ್ಯಾರು ಅವರು ನಿದ್ದೆ ಮಾಡ್ತಾ ಇರ್ತಾರೆ. ಆಗ ಬೆಳಗಾಗುತ್ತೆ. ಬೆಳಗಾದ್ಮೇಲೆ ಎಲ್ಲರೂ ಊಟಕ್ಕೆ ಕುಂದಿರ್ತಾರೆ. ಊಟಕ್ಕೆ ಕುಂತಾಗ ಪಾಪ ಮನೋಜರು ನೈಟೆಲ್ಲ ನಿದ್ದೆನೇ ಮಾಡ್ತಿರ್ಲಿಲ್ಲಲ್ಲ, ಅದಕ್ಕೆ ಪಾಪ ಮನೋಜು ಊಟ ಮಾಡುವಾಗ ಟಿಫನ್ ಮಾಡುವಾಗ ಹಿಂಗೇ ಕುಂತ್ಕೊಂಡು ತೂಗ್ತಾ ಇರ್ತಾನೆ. ಹಾಗೆ ಎಲ್ಲರೂ ನೋಡ್ತಾ ನಗ್ತಾ ಇರ್ತಾರೆ. ನೋಡ್ತಾ ಇದ್ಮೇಲೆ ಆಗ ರೋಹಿಣಿ ಕರ್ತಾಳೆ, ಮನೋಜ್ ಮನೋಜ್ ಅಂತಂದರು ಮನೋಜಿಗೆ ಕೇಳಿಸಲ್ಲ. ಆಗ ರೋಹಿಣಿ ಗಟ್ಟಿಯಾಗಿ ಕೂಗ್ತಾಳೆ, ಮನೋಜ್ ಅಂತಂದಾಗ ಅವಾಗ ಎದ್ದು ನೋಡ್ತಾ ನೋಡ್ತಾ. ನಾಳೆ ಸಂಚಿಕೆ ಏನಾಯಿತು ಅಂತ ನೋಡೋಣ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.